ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ತುಂಬಾನೇ ಕಾಯ್ತಿರುವಂತ ವಿಡಿಯೋ ಇದು. ಈ ಮಾರ್ಕೆಟ್ ಕ್ರಾಶ್ ಅಲ್ಲಿ ನಾವು ಬೈ ಮಾಡಬಹುದಾಗಿರುವಂತ ಕಂಪನಿಗಳ ಬಗ್ಗೆ ತಿಳಿಸಿ ಅಂತ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇತ್ತು. ನಾನು ತ್ರೀ ಫೋರ್ ಡೇಸ್ ಬ್ಯಾಕ್ ಕೂಡ ಹೇಳಿದ್ದೆ, ಈ ವೀಕೆಂಡ್ ಅಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅಂತ. ಸೊ ಫೈನಲಿ ವೀಕೆಂಡ್ ಬಂದಿದೆ. ಇದರಲ್ಲಿ ನಾನು ಸುಮಾರು ಹದಿನೈದು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಇನ್ನು ಸಾಕಷ್ಟು ಷೇರುಗಳು ಸಿಗ್ತವೆ ಹುಡುಕಿದ್ರೆ, ಅವುಗಳನ್ನು ಮುಂದೆ ನೋಡೋಣ. ಈ ವಿಡಿಯೋದಲ್ಲಿ ಹದಿನೈದು ಷೇರುಗಳಿಗೆ ರೆಸ್ಟ್ರಿಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಷೇರುಗಳನ್ನ ನಾನು ವೇರಿಯಸ್ ಕ್ರೈಟೀರಿಯಾನ ಬಳಸಿ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನೋಡೋಣ ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಅದಕ್ಕೆ ಮುಂಚೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಬೇಕು, ಅದನ್ನು ಕೂಡ ನೋಡ್ಕೊಂಡು ಮುಂದುವರಿಯೋಣ. ವಿಡಿಯೋದಲ್ಲಿ ಅಂತೂ ಸ್ವಲ್ಪ ಜಾಸ್ತಿ ಆಗ್ಬೋದು, ಯಾಕಂದ್ರೆ ಹದಿನೈದು ಷೇರುಗಳಿರೋದ್ರಿಂದ. ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಆ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಬಹುಶಃ ಸಹಕಾರಿ ಆಗ್ಬೋದು. ಗೆಳೆಯರೆ, ಮೊದಲಿಗೆ ಕ್ಲಿಯರ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಬಯಸ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದು ನಿಮ್ಮ ಫಸ್ಟ್ ಸ್ಟೆಪ್ ಆಗಬೇಕು. ಯಾವ ಷೇರುಗಳಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳಿ, ಆ ನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಹೋಗಿ ಇನ್ವೆಸ್ಟ್ ಮಾಡೋದಲ್ಲ, ಸ್ಟಡಿ ಮಾಡಿ ಆ ನಂತರ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಯಾವ ಕಂಪನಿ ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇದು ನಾನು ಮೊದಲಿಗೆ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೇನೆ. ನಂತರ ನಾನು ಯಾಕೆ ಈ ಷೇರುಗಳನ್ನೇ ಕವರ್ ಮಾಡ್ತಾ ಇದ್ದೀನಿ ಅಥವಾ ಈ ಷೇರುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಈ ಮಾರ್ಕೆಟ್ ಕ್ರಾಶ್ ಅಲ್ಲಿ ಬೈ ಮಾಡಬಹುದಾಗಿರೋ ಷೇರುಗಳು ಅಂತ ಆ ವಿಚಾರಕ್ಕೆ ಬಂದ್ರೆ, ನಾನಿಲ್ಲಿ ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಅಬ್ಸರ್ವ್ ಮಾಡಿದ್ದೀನಿ. ಅದೇ ಕಾರಣಕ್ಕೆ ಈ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇದು, ಈ ಕಂಪನಿಗಳಲ್ಲಿ ಪೊಟೆನ್ಷಿಯಲ್ ಇದೆ, ಒಳ್ಳೆ ಗ್ರೋ ಆಗುವಂತ ಪೊಟೆನ್ಷಿಯಲ್ ಇದೆ. ಎರಡನೇ ಪಾಯಿಂಟ್, ಇತ್ತೀಚೆಗಿನ ರಿಸಲ್ಟ್ ಕೂಡ ಚೆನ್ನಾಗಿದೆ. ಕೆಲವೊಂದು ಸೂಪರ್ ಡೂಪರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ, ಕೆಲವೊಂದು ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಸೊ ಓವರ್ ಆಲ್ ರಿಸಲ್ಟ್ ಚೆನ್ನಾಗಿದೆ. ಜೊತೆಗೆ ಒಂದಷ್ಟು ಕರೆಕ್ಷನ್ ಕೂಡ ಈ ಸ್ಟಾಕ್ಗಳು ಈಗ ಆಗಿದ್ದಾವೆ, ಡಿಸ್ಕೌಂಟ್ ಅಲ್ಲಿ ಸಿಗ್ತಿದ್ದಾವೆ. ಜೊತೆಗೆ ವ್ಯಾಲ್ಯೂಯೇಷನ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಕೆಲವೊಂದು ಈಗಲೂ ಕೂಡ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲೇ ಇದ್ದಾವೆ, ಬಟ್ ಗ್ರೋತ್ ಪೊಟೆನ್ಷಿಯಲ್ ನೋಡಿದಾಗ ಓಕೆ ಅನ್ನೋ ರೀತಿ ಇದ್ದಾವೆ. ಖಂಡಿತ ಅಂಡರ್ ವ್ಯಾಲ್ಯೂಡ್ ಅಂತೂ ಸುಮಾರು ಸ್ಟಾಕ್ಗಳಾಗಿಲ್ಲ, ಈಗಲೂ ಕೂಡ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲೇ ಇದ್ದಾವೆ. But compare to previous month ಖಂಡಿತ ಒಂದಷ್ಟು ವ್ಯಾಲ್ಯೂಯೇಷನ್ ಕಡಿಮೆ ಆಗಿದೆ. ಸೊ ಈ ಮೂರು ಮೇಜರ್ ಕಾರಣಗಳಿಗೆ ನಾನು ಈ ಷೇರುಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮುಂದುವರಿಯೋ ಮುಂಚೆ ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್. ಏನದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತಂದ್ರೆ, ಖಂಡಿತ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ ಮಾತ್ರ ಈ ಷೇರುಗಳನ್ನ ಸ್ಟಡಿ ಮಾಡಿ ಮುಂದುವರಿಯಿರಿ. ಯಾಕಂದ್ರೆ next one year two year ಯಾವ ರೀತಿ ಇರುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಗೊತ್ತಿಲ್ಲ, but at least five years target ಇಟ್ಕೊಂಡ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಎಂತಹ ಅಂಡರ್ ಪರ್ಫಾರ್ಮೆನ್ಸ್ ಮಧ್ಯೆ ಕಂಡು ಬಂದ್ರು ಕೂಡ ಬಟ್ ಫೈವ್ ಇಯರ್ಸ್ ಅಲ್ಲಿ ಆ ಸೈಕಲ್ ಮುಗಿದು ನಮಗೆ ಒಳ್ಳೆ ರಿಟರ್ನ್ಸ್ ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ ಕೇಸ್ ನೀವು ಒನ್ ಇಯರ್ ಅಲ್ಲಿ ಒಳ್ಳೆ ಲಾಭ ಮಾಡಕ್ ನೋಡ್ತಾ ಇದ್ದೀರಿ ಅಂತಂದ್ರೆ ಖಂಡಿತ ದೂರ ಇದ್ಬಿಡಿ. ಆಸ್ ಆಫ್ now ಯಾವ ಸ್ಟಾಕ್ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗ್ತಿಲ್ಲ. ಆ ರೀತಿಯ ಮಾರ್ಕೆಟ್ ಕಂಡೀಷನ್ ಅಲ್ಲಿ ನಾವಿದ್ದೀವಿ. ಇಂತಹ ಸಂದರ್ಭದಲ್ಲಿ ಪ್ರಿಡಿಕ್ಟ್ ಮಾಡಕ್ಕಂತೂ ಆಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒನ್ ಇಯರ್ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರದೇ ಇದ್ರೂ ಕೂಡ ಮುಂದುವರೆದು ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳಿದೆ. ಸೊ ಲಾಂಗ್ ಟರ್ಮ್ ಹಾರಿಸನ್ ಮಾತ್ರ ನೋಡಿ, ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಆ ಒಂದು ಕಂಡೀಷನ್ ನಿಮಗೆ ಗೊತ್ತಿರಬೇಕು. ಹಾಗೆ ಇನ್ನೊಂದು ಪಾಯಿಂಟ್ ಏನಂತಂದ್ರೆ, ಎರಡನೇ ಕಂಡೀಷನ್ ಅಂತ ಬೇಕಿದ್ರೆ ಅಂದ್ಕೊಳ್ಬೋದು, ಈ ಸ್ಟಾಕ್ಗಳು ಕರೆಕ್ಷನ್ ಆದ್ರೆ ಖಂಡಿತ ಭಯ ಪಡಬಾರ್ದು. ಯಾಕಂದ್ರೆ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೋ ಯಾರಿಗೂ ಗೊತ್ತಿಲ್ಲ. ಇನ್ನು ಬೀಳ್ಬೋದು ಅಥವಾ ಸೋಮವಾರದಿಂದ ಬೌನ್ಸ್ ಬ್ಯಾಕ್ ಮಾಡ್ಬೋದು, ಯಾರಿಗೂ ಗೊತ್ತು. ಹಾಗಾಗಿ ಇನ್ ಕೇಸ್ ಬಿದ್ದರೂ ಕೂಡ ಭಯ ಪಡದೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು, ಜೊತೆಗೆ ಧೈರ್ಯ ಕೂಡ ಇರಬೇಕು, ಜೊತೆಗೆ ಸಾಧ್ಯವಾದ್ರೆ ಆಡ್ ಮಾಡುವಂತ ಶಕ್ತಿ ಕೂಡ ಇರಬೇಕು. ಹಾಗೆ ಇಲ್ಲಿ ಬೈ ಮಾಡುವಾಗ ಖಂಡಿತ ಈ ನೆಗೆಟಿವ್ ಸೆಂಟಿಮೆಂಟ್ ಇರುವಂತ ಮಾರ್ಕೆಟ್ ಅಲ್ಲಿ ನಮ್ಮ ಹತ್ರ ಇರುವಂತ ಇರೋ ಕ್ಯಾಶ್ ಎಲ್ಲ ಕೂಡ ಬೈ ಮಾಡ್ಬಿಟ್ಟು ಖಾಲಿ ಕೈಯಲ್ಲಿ ಕೂರೋದು ಅಷ್ಟು ಒಳ್ಳೇದಾಗೋದಿಲ್ಲ. ಇಲ್ಲಿ ಏನಿದ್ರು ನಾನು ಯಾವಾಗ್ಲೂ ಹೇಳ್ತಿರ್ತೇನಲ್ಲ, ನಿಮ್ಮ ಹತ್ರ ಇರೋದನ್ನ ನಾಲ್ಕು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ಳಿ ಕ್ಯಾಪಿಟಲ್ ಅನ್ನು. ಫಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿ, ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಓಕೆ. ಇನ್ ಕೇಸ್ ಕೆಳಗಡೆ ಹೋಯ್ತಾ ಇನ್ನೊಂದು ಹತ್ತು ಪರ್ಸೆಂಟ್ ಸ್ಟಾಕ್ ಕೆಳಗಡೆ ಹೋಯ್ತು ಅಂತಂದ್ರೆ ಅವಾಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಇನ್ನು ಕೆಳಗಡೆ ಹೋದ್ರೆ ಅವಾಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಈ ರೀತಿ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. In case market bounce back ಮಾಡ್ತಾ ನೀವು for example twenty five twenty five ಎರಡ್ ಸಲ ಇನ್ವೆಸ್ಟ್ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ಶುರುವಾಯ್ತು, ಪರವಾಗಿಲ್ಲ. ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡ್ತು ಅಂತಂದ್ರೆ ಸ್ವಲ್ಪ ಕನ್ಸಾಲಿಡೇಟ್ ಆಗಕ್ ಬಿಡಿ. ಕನ್ಸಾಲಿಡೇಟ್ ಆಯ್ತಾ, ಸ್ಟೆಬಿಲಿಟಿ ಕಾಣ್ತಾ ಇದೆಯಾ, ಇನ್ವೆಸ್ಟ್ ಮಾಡಿ ಆಗ ಉಳಿದ ಫಿಫ್ಟಿ ಪರ್ಸೆಂಟ್ ಅನ್ನ. ಯಾಕಂದ್ರೆ ಈಗಂತೂ ಸದ್ಯಕ್ಕಂತೂ ನೆಗೆಟಿವ್ ಸೆಂಟಿಮೆಂಟ್ ಇದೆ, ಹಾಗಾಗಿ ಎಲ್ಲಿವರೆಗೂ ಹೋಗುತ್ತೆ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಇರೋ ಕ್ಯಾಪಿಟಲ್ ಎಲ್ಲ ಒಂದೇ ಸಲ ಇನ್ವೆಸ್ಟ್ ಮಾಡಿ ಕೂತ್ಕೊಳ್ಳೋದು ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ. ಹಾಗಾಗಿ ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದ್ಸಲ, ಹೀಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಇನ್ನೊಂದ್ಸಲ ಈ ರೀತಿ ಇನ್ವೆಸ್ಟ್ ಮಾಡೋದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ ನಮಗೆ. ನಂತರ don't copy paste. ಅಂದ್ರೆ ನಾನೇನು ಇಲ್ಲಿ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಅವುಗಳನ್ನು ನೋಡೋದು, ನಾಳೆ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಒಂದಷ್ಟು ಷೇರುಗಳನ್ನ ಬೈ ಮಾಡೋದು. ಸೊ ಈ ರೀತಿ ಮಾಡಕ್ ಹೋಗ್ಬೇಡಿ. ಅಂದ್ರೆ ಈ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ, ನೀವು ಈ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ. ಯಾಕಂದ್ರೆ ನಾನು ಜಾಸ್ತಿ ವಿಚಾರವನ್ನ ಕವರ್ ಮಾಡೋಕ್ಕಾಗೋದಿಲ್ಲ, ಬರೀ ಷೇರುಗಳನ್ನ ಮಾತ್ರ ಕವರ್ ಮಾಡ್ತೀನಿ. ನೀವು ಆ ಕಂಪನಿಗಳ profit and loss account, balance sheet, ಇತ್ತೀಚಿನ ರಿಸಲ್ಟ್, ಜೊತೆಗೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ, ಕಾನ್ಕಾಲನ್ನು ಓದಿ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಆ ನಂತರ ಇನ್ವೆಸ್ಟ್ ಮಾಡೋದು ನಿಮಗೆ ಬೆಟರ್ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ದಾರಿ ಆಗುತ್ತೆ. ನೀವು ಬ್ಲೈಂಡ್ಲಿ ಕಣ್ಮುಚ್ಕೊಂಡು ಯಾರನ್ನೋ ಒಬ್ಬರನ್ನ ಫಾಲೋ ಮಾಡಿದ್ರೆ ನೀವು ಕಲಿಯೋದೇನಿರೋದಿಲ್ಲ. ಹಾಗಾಗಿ ನೀವು ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ ಸಸ್ಟೈನ್ ಆಗಬೇಕು, ಒಳ್ಳೆ ಲಾಭವನ್ನು ಗಳಿಸ್ಬೇಕಂದ್ರೆ ಸ್ವತಃ ನೀವು ಕಲಿಬೇಕು. ಯಾರನ್ನು ಫಾಲೋ ಮಾಡೋದ್ರಿಂದ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಗಳಿಸ್ಬೋದೇನೋ, ಬಟ್ ಲಾಂಗ್ ರನ್ ಅಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಕಲ್ತ್ರೆ ಅದು ನಮ್ಮ ಲೈಫ್ ಟೈಮ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ವತಃ ವಿಷಯಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ, ಆನಂತರ ಡಿಸಿಷನ್ ತಗೊಳ್ಳಿ. ಸೊ ಬನ್ನಿ ನೋಡೋಣ. ಖಂಡಿತ ತುಂಬಾ ಜನ ಇಷ್ಟೊತ್ತಿಗೆ ಬೋರ್ ಆಗ್ಬಿಟ್ಟಿರ್ತಾರೆ, ಯಾಕಂತಂದ್ರೆ ಆರು ನಿಮಿಷ ಆಯ್ತು ಇನ್ನೂ ಸ್ಟಾಕ್ಗಳ ನೇಮ್ ಬಂದಿಲ್ಲ ಅಂತ. ತಾಳ್ಮೆ ಬೇಕು ಮಾರ್ಕೆಟ್ ಅಲ್ಲೂ ಕೂಡ, ಹಾಗೆ ವಿಷಯಗಳನ್ನ ತಿಳ್ಕೊಳ್ಳೋಕು ಕೂಡ. ಈ ಇಂಟ್ರಡಕ್ಟರಿ ಫೇಸ್ ತುಂಬಾ ಇಂಪಾರ್ಟೆಂಟ್. ನೋಡೋಣ ಬನ್ನಿ, ಷೇರುಗಳಿಗೆ ಹೋಗೋಣ, ಯಾವೆಲ್ಲ ಷೇರುಗಳಿದಾವೆ ಅಂತ. ಅಗೇನ್ ನಾನು ಮತ್ತೊಮ್ಮೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಕಂಪನಿಗಳನ್ನ ಸ್ಟಡಿ ಮಾಡದೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ.
ಮೊದಲನೇ stock H C L Technologies. I T sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಪಿ ರೇಷಿಯೋ ಕೂಡ ನೋಡಬಹುದು, ತರ್ಟಿ ಇದೆ. ಡೀಸೆಂಟ್ ಇದೆ ವ್ಯಾಲ್ಯೂಯೇಷನ್. ಆ ಡೀಸೆಂಟ್ ಇದೆ ಅನ್ನೋದನ್ನ ನೀವು ಚೆಕ್ ಮಾಡಕ್ಕೆ ಸ್ಕ್ರೀನರ್ ಅಲ್ಲಿ ಹೋಗಿ, ಸ್ಕ್ರೀನರ್ ಅಲ್ಲಿ ಇಂಡಸ್ಟ್ರಿ ಪಿ ಇರುತ್ತೆ. ಇಂಡಸ್ಟ್ರಿ ಪಿ ಜೊತೆ ಕಂಪೇರ್ ಮಾಡಿ, ಆಲ್ಮೋಸ್ಟ್ ನಿಯರ್ ಅಥವಾ ಸ್ವಲ್ಪ ಮೇಲೆ ಕೆಳಗಡೆ ಇದ್ರೆ ಓಕೆ. ನಾನೀಗ ಸ್ಕ್ರೀನರ್ ಅಲ್ಲಿ ಎಚ್ ಸಿ ಎಲ್ ಟೆಕ್ ಅನ್ನ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಪಿ ರೇಷಿಯೋ ನೋಡಬಹುದು, ತರ್ಟಿ ಇದೆ stock P, industry P thirty two ಇದೆ. ಅಂದ್ರೆ ಆಲ್ಮೋಸ್ಟ್ ನಿಯರ್ ಇದೆ ಅಥವಾ ಇಂಡಸ್ಟ್ರಿ ಪಿ ಗಿಂತ ಕಡಿಮೆ ಇದೆ. ಕೆಲವೊಂದು ಸ್ಟಾಕ್ಗಳು ಇಂಡಸ್ಟ್ರಿ ಪಿ ಗಿಂತ ಸ್ವಲ್ಪ ಜಾಸ್ತಿ ಕೂಡ ಇದ್ದಾವೆ ಇಲ್ಲಿ ಕವರ್ ಮಾಡ್ತಿರೋದು. ನಾನು ಎಲ್ಲವನ್ನು ಈ ರೀತಿ ಕವರ್ ಮಾಡೋದಿಲ್ಲ, ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಸ್ಟಾಕ್ ಪಿ, ಇಂಡಸ್ಟ್ರಿ ಪಿ ಇಲ್ಲಿ ಕಾಣ್ತಿಲ್ಲ ಅಂತಂದ್ರೆ ನೀವು ಫಸ್ಟ್ ಲಾಗಿನ್ ಆಗಿ ಸ್ಕ್ರೀನರ್ ಅಲ್ಲಿ. ಲಾಗಿನ್ ಆದ ನಂತರ ಇಲ್ಲಿ ಆಡ್ ರೇಷಿಯೋ ಟು ಟೇಬಲ್ ಅಂತ ಬರುತ್ತೆ. ಇಲ್ಲಿ ಪ್ರೈಸ್ ಟು ಅರ್ನಿಂಗ್ ಅಂತ ಹಾಕಿದ್ರೆ ಆಡ್ ಆಗುತ್ತೆ. ನಾನು ಈಗಾಗಲೇ ಆಡ್ ಮಾಡಿದ್ದೀನಿ, ಹಾಗಾಗಿ ಇಲ್ಲಿ ಕಾಣ್ತಾ ಇದೆ. ಇಂಡಸ್ಟ್ರಿ ಪಿನೂ ಅಷ್ಟೇ, ಇಂಡಸ್ಟ್ರಿ ಪಿ ಅಂತ ಟೈಪ್ ಮಾಡಿ ಆಡ್ ರೇಷಿಯೋ ಅಂತ ಬರುತ್ತೆ, ಆಡ್ ಮಾಡಿ ಅಷ್ಟೇ. ಆಡ್ ಮಾಡ್ಕೊಂಡು ಈ ರೀತಿ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ ಬೇಕಿರೋರು. ಎಚ್ ಸಿ ಎಲ್ ಟೆಕ್ ನ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಫಾರ್ಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಇದೆ. ಇದೇನಂತ ದೊಡ್ಡ ಮಟ್ಟದ ಕರೆಕ್ಷನ್ ಆಗಿಲ್ಲ, ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ ಲಾಸ್ಟ್ ಅಕ್ಟೋಬರ್ ಇಂದ ನವೆಂಬರ್ ವರೆಗೂ, ಇಲ್ಲಿವರೆಗೂ ಅಂದ್ರೆ ಒಂದ್ ತಿಂಗಳಿಂದ. Five years performance two twenty six percent ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಎಚ್ ಸಿ ಎಲ್ ಟೆಕ್ ಅನ್ನ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಎಚ್ ಎಲ್. ನಿನ್ನೆ ತಾನೇ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಆಗ ಈ ಸೆಕ್ಟರ್ ಅಲ್ಲಿ ಇರುವಂತ ಪೊಟೆನ್ಶಿಯಲ್ ಬಗ್ಗೆ ಮೆನ್ಷನ್ ಮಾಡಿದ್ದೇನೆ. ಹಾಗಾಗಿ ಆ ವಿಡಿಯೋ ನೋಡಿದ್ರೆ ಖಂಡಿತ ಇದ್ರ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿರುತ್ತೆ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ನೋಡಿ, ಮೂರು ಡಿಫೆನ್ಸ್ ಶೇರುಗಳ ಬ್ರೇಕಿಂಗ್ ನ್ಯೂಸ್ ಅಂತ ಕವರ್ ಮಾಡಿದ್ದೆ. ನೋಡಬಹುದು, ಎರಡು ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ ಇದೆ ಮಾರ್ಕೆಟ್ ಕ್ಯಾಪ್. ನಂತರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ತ್ರೀ ಪರ್ಸೆಂಟ್ ಇದೆ. ಜೊತೆಗೆ ಡಿಸೆಂಟ್ ಕರೆಕ್ಷನ್ ಕೂಡ ಆಗಿದೆ. ನೀವು ಇಲ್ಲಿ ನೋಡಬಹುದು, ಹೈಯಿಂದ ಈಗಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಖಂಡಿತ ಇನ್ನು ಎಲ್ಲಿವರೆಗೂ ಡೌನ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನೀವು ಬೇಕಿದ್ರೆ ಒಂದಷ್ಟು ದಿನ ವೆಯ್ಟ್ ಕೂಡ ಮಾಡ್ಬೋದು. ಈ ಸ್ಟಾಕ್ಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ವೆಯ್ಟ್ ಮಾಡಿ, ಆ ನಂತರ ಕೂಡ ಡಿಸೈಡ್ ಮಾಡ್ಬೋದು. ಸೋಮವಾರನೇ ಬೈ ಮಾಡಬೇಕು ಅಥವಾ ನೆಕ್ಸ್ಟ್ ವೀಕ್ ಅಲ್ಲೇ ಬೈ ಮಾಡಬೇಕು ಅಂತ ಏನಿಲ್ಲ. ಯಾಕಂದ್ರೆ ಮಾರ್ಕೆಟ್ ಕಂಡೀಷನ್ ಇನ್ನೂ ನ್ಯೂಟ್ರಲ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಇದೆ. ಅಟ್ಲೀಸ್ಟ್ ನ್ಯೂಟ್ರಲ್ ಬಂದ್ರೆ ಕನ್ಸಾಲಿಡೇಟ್ ಆಗ್ತವೆ ಸ್ಟಾಕ್ಗಳು. ಆಗ ಕೂಡ ನಮಗೆ ಒಳ್ಳೆ ಅಪಾರ್ಚುನಿಟಿ ಬೈ ಮಾಡಲಿಕ್ಕೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈನ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡ್ಬೋದು. ಎಚ್ ಎಲ್ ಏರ್ಕ್ರಾಫ್ಟ್ ಸೆಗ್ಮೆಂಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಶೇರ್ ಹೊಂದಿರುವಂತಹ ಕಂಪನಿ, ಮೊನೋಪೊಲಿ ಕಂಪನಿ. ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ ಪಾಲಿಕ್ಯಾಬ್ ಇಂಡಿಯಾ. ಈ ಕಂಪನಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತದ್ದು. ತೊಂಬತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈನ್ಟೀನ್ ಪರ್ಸೆಂಟ್ ಅಷ್ಟೇ ಇದೆ ನೋಡಬಹುದು. ಹಾಗೆ ನೀವು ಇಲ್ಲಿ ನೋಡಬಹುದು ಯಾವಾಗಿಂದ ಡೇಟು, ಜೂನ್ ಇಂದ, ಜೂನ್ ಟ್ವೆಂಟಿ ಟ್ವೆಂಟಿ ಫೋರ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಸ್ಟಾಕ್. ಈಗ ಒಂದ್ ಸ್ವಲ್ಪ ಡೌನ್ ಫೇಸ್ಗೂ ಕೂಡ ಬಂದಿದೆ. ಬಟ್ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಖಂಡಿತ ಡೌನ್ ಆದ್ರೆ ಅದು big opportunity stock. Five years ಅಲ್ಲಿ ಸಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎಂಟುನೂರ ಎಂಬತ್ತು ಪರ್ಸೆಂಟ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನ ಕಂಪನಿ ಈಗಾಗಲೇ ಜನರೇಟ್ ಮಾಡಿ ಕೊಟ್ಟಿದೆ. ಮುಂದೆ ಕೂಡ ಕೊಡುವಂತ ಪೊಟೆನ್ಷಿಯಲ್ ಈ ಕಂಪನಿಯಲ್ಲಿ ಇದೆ. ನಂತರ P I industries, agrochemical sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಅರವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೈದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one ninety six percent returns ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ.
ಖಂಡಿತ ಒಳ್ಳೆ ಕಂಪನಿ. ಇದರ ಬಗ್ಗೆ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಅಗ್ರೋ ಕೆಮಿಕಲ್ ಅಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಈಗ ಫಾರ್ಮಾಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ. ಅದೊಂದು ಅಡ್ವಾಂಟೇಜ್ ಇದ್ದೇ ಇರುತ್ತೆ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಪಿ ಐ ಇಂಡಸ್ಟ್ರೀಸ್ ಅನ್ನು ಕೂಡ. ನಂತರ ಸೋಲಾರ್ ಇಂಡಸ್ಟ್ರೀಸ್, ಇದ್ರ ಬಗ್ಗೆ ಅಂತೂ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನಲವತ್ತಾರು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಏಟ್ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಸ್ಟಾಕ್ ಪ್ರೈಸ್ ಅನ್ನ ನೋಡಕ್ ಹೋಗ್ಬೇಡಿ. ನಾನು ಇಲ್ಲಿ ಕವರ್ ಮಾಡ್ತಿರೋದು ಯಾವ ಕಂಪನಿಯ ಸ್ಟಾಕ್ ಪ್ರೈಸ್ ಅನ್ನು ನೋಡಿಲ್ಲ. ಕಂಪನಿಗಳ ಪೊಟೆನ್ಷಿಯಲ್, ಕಂಪನಿಗಳ ಫಂಡಮೆಂಟಲ್ಸ್, ಕಂಪನಿಗಳ ಇತ್ತೀಚಿನ ರಿಸಲ್ಟ್ ಇವೇ ನಾನು ನಿಮ್ಮ ಮುಂದೆ ತರಲಿಕ್ಕೆ ಕಾರಣ. ಜೊತೆಗೆ ಇಲ್ಲಿ ಯಾವುದೇ ಸ್ಮಾಲ್ ಕ್ಯಾಪ್ ಕಂಪನಿಯನ್ನ ತರ್ತಾ ಇಲ್ಲ. ಯಾಕಂದ್ರೆ ಇಂತಹ ನೆಗೆಟಿವ್ ಕಂಡೀಷನ್ ಅಲ್ಲಿ ಸ್ಮಾಲ್ ಕ್ಯಾಪ್ ಕಂಪನೀಸ್ ಜಾಸ್ತಿ ಹೊಡೆತ ತಿಂತವೆ. ಈಗಾಗಲೇ ನಿಮ್ಗೆ ಅದರ ಎಕ್ಸ್ಪೀರಿಯನ್ಸ್ ಇದೆ. ಬೇಕಿದ್ರೆ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಕವರ್ ಮಾಡ್ತೀನಿ ಮುಂದುವರೆದು ಈ ವೀಕಲ್ಲಿ. ಅಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ, ಜೊತೆಗೆ ಕರೆಕ್ಷನ್ ಕೂಡ ಜಾಸ್ತಿ ಇರುತ್ತೆ. ಈಗಾಗಲೇ ನೋಡಿದ್ದೀರಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಎಷ್ಟು ಪ್ರಮಾಣದ ಡೌನ್ ಫಾಲ್ ಇದೆ ಅಂತ. ಆಲ್ಮೋಸ್ಟ್ ಇವೆಲ್ಲಾನು ಕೂಡ ದೊಡ್ಡ ಕಂಪನೀಸ್. ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಸೈಜ್ಡ್ ಕಂಪನೀಸ್ ಕೂಡ ಕೆಲವೊಂದು ಇದಾವೆ, ನಾನು ಕೊನೆಯಲ್ಲಿ ಕವರ್ ಮಾಡ್ತೀನಿ, ಬಟ್ ತುಂಬಾ ಇಲ್ಲ. ಜಾಸ್ತಿ ನಾನು ದೊಡ್ಡ ಕಂಪನೀಸ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಸ್ಮಾಲ್ ಕ್ಯಾಪ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಜೊತೆಗೆ ಬೌನ್ಸ್ ಬ್ಯಾಕ್ ಮಾಡಕ್ಕೆ ಒಂದಷ್ಟು ಸಮಯ ಜಾಸ್ತಿ ತಗೊಳ್ತವೆ. ಆ ನಿಟ್ಟಿನಲ್ಲಿ ನೀವು ದೊಡ್ಡ ಕಂಪನಿಗಳಿಗೆ ಹೋಗೋದು ಬೆಟರ್. ಹಾಗಾಗಿ ಪ್ರೈಸ್ ಅನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೀವು ಹತ್ತು ಕ್ವಾಂಟಿಟಿ ಅಥವಾ ನೂರು ಕ್ವಾಂಟಿಟಿ ತಗೊಳತಕ್ಕೆ ಒಂದು ತಗೊಳ್ಳಿ, ಹತ್ತು ತಗೊಳ್ಳಿ, ಪರವಾಗಿಲ್ಲ. ಬಟ್ ಕಂಪನಿಗಳ ಫಂಡಮೆಂಟಲ್ಸ್ ಮ್ಯಾಟರ್ ಆಗಬೇಕು, ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಬಿ ಎಸ್ ಸಿ ರಿಸಲ್ಟ್ ಅಂತೂ ಭರ್ಜರಿ ಆಗಿತ್ತು, ಬಟ್ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು. ಸೊ ಡೌನ್ ಆದ್ರೆ ಇದು ಬಿಗ್ ಆಪರ್ಚುನಿಟಿ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ. ಅರವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ನೈಂಟಿ ಫೋರ್ ಪರ್ಸೆಂಟ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡೋದು ಟೂ ಸಿಕ್ಸ್ ಟೂ ಸೆವೆನ್, ಎರಡು ಸಾವಿರದ ಆರುನೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಸ್ಟಡಿ ಮಾಡ್ಬೋದು ಬಿ ಎಸ್ ಸಿ ಲಿಮಿಟೆಡ್ ಅನ್ನು ಕೂಡ. ನಂತರ ಸಿ ಡಿ ಎಸ್ ಎಲ್, ಈ ಕಂಪನಿಯ ರಿಸಲ್ಟ್ ಕೂಡ ಚೆನ್ನಾಗಿತ್ತು. ಮೂವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಮಿಡ್ ಸೈಜ್ಡ್ ಕಂಪನಿ ಇದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅರವತ್ತೈದು ಪರ್ಸೆಂಟ್ ಇದೆ. ಜೊತೆಗೆ ಇತ್ತೀಚೆಗೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಸಾವಿರದ ಇನ್ನೂರು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡ್ಬೋದು ಸಿ ಡಿ ಎಸ್ ಎಲ್ ಅನ್ನು ಕೂಡ. ನಂತರ ಮುತ್ತೂಟ್ ಫೈನಾನ್ಸ್, ಎಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಮೂವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ. ನೋಡಬಹುದು ಮಧ್ಯೆ ಯಾವ ರೀತಿ ಒಳ್ಳೆ ಅಪಾರ್ಚುನಿಟಿಯನ್ನು ಕೊಟ್ಟಿತ್ತು ಅಂತ. More than forty five percent down ಆಗಿತ್ತು. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್, ನಿಮಗೆ ಗೊತ್ತಿರುವಂತದ್ದೇ. ನಂತರ R E C limited, power sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಪವರ್ಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಸ್ವಲ್ಪ ರಿಸ್ಕಿ ಕಂಪನಿ, ಯಾಕಂದ್ರೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ. ಬೇರೆ ಏನೇನಿಲ್ಲ, ಈ ಸೆಕ್ಟರ್ ಅಲ್ಲಿ ಒಳ್ಳೆ ಪೊಟೆನ್ಶಿಯಲ್ ಇದೆ, ಹಾಗಾಗಿ ಕವರ್ ಮಾಡ್ತಿದ್ದೀನಿ. ಜೊತೆಗೆ ಸರ್ಕಾರಿ ಕಂಪನಿ, ಅದೊಂದು ಪಾಯಿಂಟ್ ನಿಮ್ಮ ನೆನಪಲ್ಲಿರಲಿ. One year performance fifty two percent ಇದೆ. ಇಲ್ಲೂ ಕೂಡ ನೋಡಬಹುದು ಆಲ್ಮೋಸ್ಟ್ ಜುಲೈಯಿಂದ ಜುಲೈಯಿಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಸ್ಟಾಕಲ್ಲಿ. ಇಪ್ಪತ್ತೊಂದು ಪರ್ಸೆಂಟ್ ಈಗಲೂ ಕೂಡ ಡೌನ್ ಅಲ್ಲಿ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಆರ್ ಇ ಸಿ ಅನ್ನ. ನಂತರ ಡಿವಿಸ್ ಲ್ಯಾಬೊರೇಟರೀಸ್, ಈ ಕಂಪನಿಯ ಇತ್ತೀಚಿನ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಫಾರ್ಮಾ ಇಂಡಸ್ಟ್ರಿ ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಅದು ಕೂಡ ಕಂಪನಿಯ ರಿಕವರಿಗೆ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತಾನೆ ಹೇಳ್ಬೋದು ಡಿವಿಸ್ ಲ್ಯಾಬೊರೇಟರೀಸ್ ಅಲ್ಲಿ. ನಂತರ ಇಂಡಿಯನ್ ಹೋಟೆಲ್ಸ್, ಟಾಟಾ ಗ್ರೂಪ್ ನ ಕಂಪನಿ, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ನೈಂಟಿ ತ್ರೀ ಪರ್ಸೆಂಟ್ ಇದೆ. ಇಲ್ಲೇನಂತ ಕರೆಕ್ಷನ್ ಬಂದಿಲ್ಲ ನೋಡಬಹುದು. ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇದ್ರೂ ಕೂಡ ಅಂತ ದೊಡ್ಡ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಏನು ಬಂದಿಲ್ಲ, ಹೈಯಲ್ಲೇ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇತ್ತೀಚಿನ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಕೋಫೋರ್ಜ್, I T sector ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ನಲವತ್ತೊಂಬತ್ತು ಅಥವಾ nearly fifty thousand crore market cap ಇರುವಂತಹ company. Last one year performance ಅನ್ನು ನೋಡಿದ್ರೆ ನಲವತ್ತೊಂದು ಪರ್ಸೆಂಟ್ ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಆಗಿತ್ತು, ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾನೂರ ನಲವತ್ತೆರಡು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತದ್ದು, ಸ್ಟಡಿ ಮಾಡ್ಬೋದು. ನಂತರ ಕ್ಯಾಮ್ಸ್, ಒಂದು mid sized company, market cap ನೋಡಬಹುದು, ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಅರವತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಫಾರ್ಟಿ ಫೈವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಮಧ್ಯೆ ಚೆನ್ನಾಗಿ ಡೌನ್ ಕೂಡ ಆಗಿತ್ತು, ಅದು ಮೋರ್ ದನ್ ಫಾರ್ಟಿ ಪರ್ಸೆಂಟ್. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಕಂಪನಿ ಮಾಡಿದೆ. ಇತ್ತೀಚಿನ ರಿಸಲ್ಟ್ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಕೆಫಿನ್ ಟೆಕ್ನಾಲಜೀಸ್, ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. Mid size company, one year performance ಅನ್ನು ನೋಡಿದ್ರೆ ಎಂಬತ್ತೈದು ಪರ್ಸೆಂಟ್ ಇದೆ. ಜೊತೆಗೆ ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ, ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್. ಇವನ್ ಕ್ಯಾಮ್ಸ್ ಕೂಡ ಅಷ್ಟೇ, ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಏಯ್ಟಿ ಟೂ ಪರ್ಸೆಂಟ್ ಇದೆ. ಬಟ್ ಫೈವ್ ಇಯರ್ಸ್ ಆಗಿಲ್ಲ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಫೈನ್ ಆರ್ಗ್ಯಾನಿಕ್ ಇಂಡಸ್ಟ್ರೀಸ್, ಹದಿನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮಿಡ್ ಸೈಜ್ಡ್ ಕಂಪನೀಸ್ ಇವು ಮೂರು ಲಾಸ್ಟ್ ಅಲ್ಲಿ ಕವರ್ ಮಾಡಿರುವಂತವು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬರೀ ಟೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಇತ್ತೀಚಿನ ರಿಸಲ್ಟ್ ಚೆನ್ನಾಗಿದೆ. ಆ ಕಾರಣದಿಂದ ನಾನು ಈ ಕಂಪನಿಯನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಸೆಗ್ಮೆಂಟ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕೆಮಿಕಲ್. ಬಟ್ ಇತ್ತೀಚಿನ ರಿಸಲ್ಟ್ ಏನಿತ್ತು ಜೂನ್ ಕ್ವಾರ್ಟರ್ದು, ಸಾರಿ ಸೆಪ್ಟೆಂಬರ್ ಕ್ವಾರ್ಟರ್ದು, ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು ಬೇಕಿದ್ರೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಾರ್ಟಿ ತ್ರೀ ಪರ್ಸೆಂಟ್ ಇದೆ. ಸೊ ಇಂದ ನೋಡ್ಬೋದು, ಈಗಲೂ ಕೂಡ ಮೂವತ್ಮೂರು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನು. ಸುಮಾರು ಹದಿನೈದು ಶೇರುಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಖಂಡಿತ ಸ್ಟಾಕ್ ಪ್ರೈಸ್ ನೋಡಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್, ಹಾಗಾಗಿ ನಿಮ್ಮ ಮುಂದೆ ತಂದಿದ್ದೀನಿ. ಹಾಗಂತ ಎಲ್ಲವೂ ಏನು ಹೆವಿ ಸ್ಟಾಕ್ ಪ್ರೈಸ್ ಇರುವಂತವೇನಲ್ಲ. ನೋಡ್ಬೋದು, ಕೆಫಿನ್ ಟೆಕ್ನಾಲಜಿ ಒಂಬೈನೂರು ಇದೆ, ಕ್ಯಾಮ್ಸ್ ಸ್ವಲ್ಪ ಜಾಸ್ತಿ, ಇಂಡಿಯನ್ ಹೋಟೆಲ್ಸ್ ಕೂಡ ಸೆವೆನ್ ಹಂಡ್ರೆಡ್ ರೇಂಜ್ ಅಲ್ಲಿ ಇದೆ, ಆರ್ ಇ ಸಿ ಅಂತೂ ಫೈವ್ ಹಂಡ್ರೆಡ್ ರೇಂಜ್ ಅಲ್ಲಿ ಇದೆ, ಮುತ್ತೂಟ್ ಫೈನಾನ್ಸ್ ಸಾವಿರದ ಎಂಟುನೂರು ರೇಂಜ್ ಅಲ್ಲಿ ಇದೆ, ಸಿ ಡಿ ಎಸ್ ಎಲ್ ಸಾವಿರದ ನಾನೂರು ಇದೆ, ಎಚ್ ಎಲ್ ಟೆಕ್ ಸಾವಿರದ ಎಂಟುನೂರು ಇದೆ. ಸೊ ಏಳೆಂಟು ಸ್ಟಾಕ್ ಗಳಿದಾವೆ ಖಂಡಿತ ಜಾಸ್ತಿ ಪ್ರೈಸ್ ಇರುವಂತವು. ಬಟ್ ಪ್ರೈಸ್ ನೋಡಿ ಯಾವತ್ತು ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಕಂಪನಿಗಳ ಫಂಡಮೆಂಟಲ್ಸ್ ಹಾಗೂ ಪೊಟೆನ್ಷಿಯಲ್ ಅನ್ನ ನೋಡಬೇಕಾಗುತ್ತೆ. ಎಲ್ಲನೂ ಕೂಡ ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ, ಶಾರ್ಟ್ ಟರ್ಮ್ ಅಲ್ಲ. ನಾನು ಅವಾಗಲೇ ಹೇಳ್ದಾಗೆ ಸೋಮವಾರನೇ ಬೈ ಮಾಡೋದಕ್ಕಿಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಫಸ್ಟ್ ಸ್ಟಡಿ ಮಾಡಿ, ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಯನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಒನ್ಸ್ ಮಾರ್ಕೆಟ್ ಸ್ಟೆಬಿಲೈಸ್ ಆಯ್ತು ಅಥವಾ ಕನ್ಸಾಲಿಡೇಟ್ ಆಯ್ತು ಅಂತಂದ್ರೆ ಆಗ ನಿಮ್ಮ ಫೇವರೇಟ್ ಕಂಪನಿಯನ್ನ ಬೈ ಮಾಡ್ತಾ ಹೋಗ್ಬೋದು. ಸೊ ಮುಂದುವರೆದು ನಿಮ್ಮ ಸ್ಟಡಿ ಪರ್ಪಸ್ಗೆ ಒಬ್ವಿಯಸ್ಲಿ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅನ್ನು ಕೂಡ ತಿಳಿಸ್ಕೊಡ್ತೀನಿ, don't worry. ಅಂದ್ರೆ ಇತ್ತೀಚಿನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿರೋಂಥವು, ಏನ್ ಕ್ಯೂ ಟು ರಿಸಲ್ಟ್ಸ್ ಅನೌನ್ಸ್ ಆಗಿದೆ, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಅವುಗಳನ್ನು ಕೂಡ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಬಟ್ ಇಲ್ಲಿ ಈ ವಿಡಿಯೋದಲ್ಲಿ ಕವರ್ ಮಾಡಿದಂತ ಷೇರುಗಳೇನಿದಾವೆ ಖಂಡಿತ ಒಂದಷ್ಟು ಅಡ್ವಾಂಟೇಜಸ್ ಅನ್ನ ಹೊಂದಿರುವಂತವು. ಫಂಡಮೆಂಟಲಿ ಸ್ಟ್ರಾಂಗ್ ಇರೋದು ಒಂದು, ತುಂಬಾ ಸಣ್ಣ ಕಂಪನೀಸ್ ಅಲ್ಲ, ಮೆಜಾರಿಟಿ ದೊಡ್ಡ ಕಂಪನೀಸ್ ಇದಾವೆ. ಆ ಒಂದು ಅಡ್ವಾಂಟೇಜ್ ಇರುತ್ತೆ. ದೊಡ್ಡ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಸೇಫ್ಟಿ ಇರುತ್ತೆ ನಮಗೆ. ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಅಂತ ಮಾರ್ಕೆಟ್ ಅಲ್ಲಿ ಯಾವುದೂ ಇಲ್ಲ. ಇದರಲ್ಲಿ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಥವಾ ಬಿಗ್ಗರ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಸೇಫ್ಟಿ ಇರುತ್ತೆ. ಆ ಒಂದು ಪಾಯಿಂಟ್ ನಿಮಗೆ ನೆನಪಲ್ಲಿರಬೇಕಾಗುತ್ತೆ. ಹಾಗೆ ನಾನು ರಿಪೀಟ್ ಮಾಡ್ತೀನಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಆನಂತರ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಸರಿ ಗೆಳೆಯರೆ, ಖಂಡಿತ ವಿಡಿಯೋದ ಲೆಂತ್ ಜಾಸ್ತಿ ಆಗಿದೆ, ತುಂಬಾ ಜನರಿಗೆ ಪೂರ್ತಿ ವಿಡಿಯೋ ನೋಡುವಂತ ಪೇಷನ್ಸ್ ಕೂಡ ಕಡಿಮೆ. ಹಾಗೆ ತುಂಬಾ ಜನ ನೀವು ನೋಡ್ತಾ ಇದ್ದೀರಿ ಕೂಡ, ನಿಮ್ಗೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕೊನೆವರೆಗೂ ನೋಡಿರೋರು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಎಸ್ ಅಂತ ಫೀಡ್ಬ್ಯಾಕ್ ಕೊಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ನೋಡಿದ್ದೀರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.